ನಮ್ಮಮ್ಮ ಹಿಂಗೆಲ್ಲ ಹೇಳ್ತಿದಾರಲ್ಲ, ನಾನು ಏನಾದ್ರು ತಪ್ಪು ಮಾಡ್ತಾ ಇದ್ದೀನಾ? ಹೌದು, ನಾನು ಮಾಡ್ತಾ ಇರೋ ತಪ್ಪೆ. ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆಗಿಂತ ನನಗೇನೂ ಹೆಚ್ಚಲ್ಲ. ನನಗೆ ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆನೇ ಹೆಚ್ಚು. ನಾನು ಹಿಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಹೋಗುತ್ತೆ. ಚಿಕ್ಕ ವಯಸ್ಸಿಂದಾಗ್ಲೂ ಕಷ್ಟಪಟ್ಟು ಸಾಕಿದ್ದಾರೆ, ನಾನು ಈ ಥರ ಮಾಡೋದು ತಪ್ಪಲ್ವಾ? ಅವ್ರು ಕಷ್ಟಪಟ್ಟು ಸಾಕಿರೋದ್ ಕಾರಣ ನನ್ನ ಪ್ರತಿಫಲ ಅಂತ ಅವ್ರು ಹೇಳಿರೋರ್ನೇ ಮದುವೆ ಆಗಬೇಕು. ನಾನು ಲವ್ ಗಿವ್ ಅಂತ ಹೋದ್ರೆ ಅವ್ರ ಮನಸ್ಸಿಗೆ ತುಂಬ ನೋವಾಗುತ್ತೆ. ತೂ, ನಾನು ಯಾಕೆ ಹಿಂಗಾದೆ, ನಾನು ಯಾಕೆ ಈ ಥರ ಲವ್ ಮಾಡಿದೆ ನಂಗಂತೂ ಗೊತ್ತಿಲ್ಲ. ಅಯ್ಯಪ್ಪ, ನಮ್ಮ ಅಪ್ಪ ಅಮ್ಮ ಈ ಥರ ಎಲ್ಲ ಮಾತಾಡ್ತಿದಾರಲ್ಲ, ವಿಷ ಕೊಟ್ಬಿಡು ಅಂತ ಎಲ್ಲ, ನಾನು ಅಷ್ಟೊಂದು ಕೆಟ್ಟವಳ ಹಂಗಾದ್ರೆ? ಇಲ್ಲ ಇಲ್ಲ, ಹಂಗಾಗಕ್ಕೆ ನಾನು ಬಿಡಲ್ಲ. ನಾನು ನಮ್ಮ ಅಪ್ಪ ಅಮ್ಮ ತೋರಿಸಿರೋರ್ನೇ ಮದುವೆ ಆಗ್ತೀನಿ. ತೂ, ಬೇಡ ಈ ಥರ ಜೀವನ. ನನಗೆ ಅಪ್ಪ ಅಮ್ಮನೇ ಇಂಪಾರ್ಟೆಂಟು ಬಿಡು. ರಾಹುಲ್ ಫೋನ್ ಮಾಡೋದು ಮಾತು ಹೇಳ ಬೇಡ, ಈ ಥರ ಏನು ಬೇಡ ಬ್ರೇಕಪ್ ಅಂತ. ಹಲೋ ರಾಹುಲ್.
ಹಲೋ, ಹೇಳು ಚಿನ್ನಿ.
ರಾಹುಲ್, ಏನು ಗೊತ್ತಾ, ನಮ್ಮ ಅಪ್ಪ ಅಮ್ಮ ನಮ್ಮ ಪ್ರೀತಿಗೆ ಒಪ್ಪಲ್ಲ ರಾಹುಲ್. ಪ್ಲೀಸ್ ದಯವಿಟ್ಟು ನನಗೆ ಇನ್ನು ಫೋನು ಕಾಲ್ ಏನು ಮಾಡಬೇಡ. ಪ್ಲೀಸ್ ದಯವಿಟ್ಟು ಬಿಟ್ಬಿಡು ನನ್ನ.
ಚಿನ್ನಿ, ಏನು ಹೇಳ್ತಾ ಇದೀಯ ನೀನು? ನಿಂಗೆ ಏನಾದ್ರು ತಲೆ ಕೆಟ್ಟಿದ್ಯಾ? ಯಾಕೆ ಹಿಂಗೆ ಒಂಥರ ಮಾತಾಡ್ತಾ ಇದೀಯಾ ನೀನು?
ಒಂಥರನೂ ಏನೂ ಇಲ್ಲ, ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ. ನನಗಿನ್ನ ಫೋನ್ ಕಾಲು ಮೆಸೇಜ್ ಏನು ಮಾಡಬೇಡ ದಯವಿಟ್ಟು. ಪ್ಲೀಸ್ ನನ್ನ ಪಾಲಿಗೆ ನಾನು ಬಿಟ್ಬಿಡು. ನಮ್ಮ ಅಪ್ಪ ಅಮ್ಮನಿಗೆ ನೋವು ಮಾಡೋಕೆ ನನಗೆ ಇಷ್ಟ ಇಲ್ಲ. ಪ್ಲೀಸ್ ದಯವಿಟ್ಟು ನನಗೆ ಒಂದು ಮಾತನ್ನ ನಡೆಸ್ಕೊಟ್ಬಿಡು ಪ್ಲೀಸ್.
ಯಾಕೆ, ಏನಾಯಿತು? ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ಯಾ? ಯಾಕೆ, ಏನಾಯ್ತು ಹೇಳು. ನೀನು ಈ ಥರ ಎಲ್ಲ ಮಾತಾಡ್ಬೇಡ, ನನಗೆ ಸದೋಗ್ಬೇಕು ಅನಿಸುತ್ತೆ.
ಆ ಥರನೂ ಇಲ್ಲ, ಈ ಥರನೂ ಇಲ್ಲ, ನಾನು ಸರಿಯಾಗಿ ಮಾತಾಡ್ತಿದ್ದೀನಿ. ಪ್ಲೀಸ್ ದಯವಿಟ್ಟು ನನ್ನ ಪಾಡಿ ನನ್ನ ಬಿಟ್ಬಿಡು.
ಏನೇ ಆಯಿತು ನಿಂಗೆ? ಯಾಕೆ ಹಿಂಗೆ ಆಡ್ತಾ ಇದೀಯಾ? ಏನಾದ್ರು ತಲೆ ಕೆಟ್ಟಿದ್ಯಾ ನಿಂಗೆ? ಯಾಕೆ ನಿಲ್ಸು ನಿನ್ನ ನಾಟಕಗಳನ್ನ. ಏನು ಫ್ರಾಂಕ್ ಮಾಡಬೇಕು ಅಂತ ಹಂಗೆ ಆಡ್ತಾ ಇದೀಯಾ?
ಫ್ರಾಂಕು ಇಲ್ಲ, ಏನೂ ಇಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ, ಸರಿಯಾಗಿ ಹೇಳ್ತಿದ್ದೀನಿ. ದಯವಿಟ್ಟು ಪ್ಲೀಸ್, ನಿಮ್ಮ ಕಾಲಿ ಬೇಕಾದ್ರೂ ಬೀಳ್ತೀನಿ, ನನ್ನ ಪಾಡಿ ನನ್ನ ಬಿಟ್ಬಿಡು ಅಷ್ಟೇ.
ಅಯ್ಯೋ, ಯಾಕೆ ಚಿನ್ನಿ, ಏನಾಯ್ತೆ? ಏನಾಯ್ತು ಅಂತನಾದ್ರೂ ಹೇಳು ಆಯಿತು.
ಅದನ್ನೆಲ್ಲ ನಿಂಗೆ ಹೇಳ್ಕೊಂಡು ಕುತ್ಕೊಳಕ್ಕಾಗಲ್ಲ ಅಷ್ಟೇ. ನನ್ನ ಪಾಡಿ ನನ್ನ ಬಿಟ್ಬಿಡು.
ಯಾಕೆ? ನಾನು ನಿನ್ನೆ ನಂಬ್ಕೊಂಡು ಕೂತಿದ್ದೀನಿ, ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀಯಾ? ಏನಾಯ್ತು ಅಂತನಾದ್ರೂ ಸರಿಯಾಗಿ ಹೇಳ್ಬೇಕು ತಾನೇ. ಯಾಕೆ ಹಿಂಗೆ ಆಡ್ತಾ ಇದೀಯ ನನಗಂತೂ ಗೊತ್ತಿಲ್ಲ ಬಿಡು. ಅದೇನಾಯ್ತು ಅಂತ ಸರಿಯಾಗಾದ್ರೂ ಹೇಳು ನೀನು.
ಏನೂ ಆಗಿಲ್ಲ, ನನಗೆ ನೀನಂದ್ರೆ ಇಷ್ಟ ಇಲ್ಲ ಅಷ್ಟೇ. ನನ್ನ ಪಾಡಿ ನನ್ನ ಬಿಟ್ಬಿಡು. ನಿನ್ ದಮ್ಮಯ್ಯ, ನೀನು ಖಾಲಿ ಬೇಕಾದ್ರೂ ಬೀಳ್ತೀನಿ, ನನ್ನ ಪಾಡಿ ನನ್ನ ಬಿಟ್ಬಿಡು. ನೀವಾಗ ಇರ್ತಾ ಇದ್ದೀನಿ, ಬಾಯ್.